ಚಿಕ್ಕಬಳ್ಳಾಪುರ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ 44ಕ್ಕೆ ಹೊಂದಿಕೊಂಡಿರುವ ಹಾರೋಬಂಡೆ ಗ್ರಾಮದ ಹೊರವಲಯದಲ್ಲಿ ಇಂದು ಸಂಜೆ ಮೃತದೇಹವೊಂದು ಪತ್ತೆಯಾಗಿದೆ. ಕೊಳೆತ ಸ್ಥಿತಿಯಲ್ಲಿರುವ ಮೃತದೇಹವನ್ನು ಹಾರೋಬಂಡೆ ಗ್ರಾಮದ 30 ವರ್ಷದ ಮಾಲತೇಶ್ ಎಂದು ಗುರುತಿಸಲಾಗಿದೆ. ಮೃತದೇಹ ಪತ್ತೆಯಾದ ಸಮೀಪದಲ್ಲಿಯೇ ಮದ್ಯ ಸೇವನೆ ಮಾಡಿ ಮಾಂಸದ ಊಟ ಮಾಡಿದ ಕುರುಹುಗಳಿದ್ದು, ಮದ್ಯ ಸೇವನೆ ವೇಳೆ ನಡೆದ ಜಗಳದಲ್ಲಿ ಕೊಲೆ ಮಾಡಿರಬಹುದು ಎಂದು ಪೊಲೀಸರು ಅನುಮಾನಿಸಿದ್ದಾರೆ. ಮಂಗಳವಾರ ಸಂಜೆ 5 ಗಂಟೆ ಸಮಯದಲ್ಲಿ ಮೃತ ಯುವಕ ಮಾಲತೇಶ್ ಮನೆಯಿಂದ ಹೊರಹೋಗಿದ್ದು ನಂತರ ವಾಪಸ್ ಬಂದಿಲ್ಲ. ಕಳೆದ 3 ದಿನಗಳಿಂದಲೂ ಮಾಲತೇಶ್ ನಾಪತ್ತೆಯಾಗಿರುವ ಬಗ್ಗೆ ಯಾವುದೇ ನಾಪತ್ತೆ ಪ್ರಕರಣವನ್ನು ಸಂಬಂಧಿಕರು ದಾಖಲಿಸಿಲ್ಲ. ಇದಕ್ಕೆ ಕಾರಣ ಮೃತ ಮಾಲತೇಶ್ ಪ್ಲಂಬಿಂಗ್ ಕೆಲಸ ಮಾಡುತ್ತಿದ್ದು 3-4 ದಿನಗಳ ಕಾಲ ಮನೆಯಿಂದ ಹೊರಹೋಗುವುದು ಸಾಮಾನ್ಯವಾಗಿತ್ತು. ಹಾಗಾಗಿ ಆತನ ನಾಪತ್ತೆ ಬಗ್ಗೆ ಪೊಲೀಸರಿಗೆ ದೂರು ನೀಡಿಲ್ಲ ಎಂದು ಮೃತನ ಸಂಬಂಧಿಕರು ತಿಳಿಸಿದ್ದಾರೆ.
ಸರ್, ಈಗ ಇಲ್ಲಿ ಡೆತ್ ಆಗಿರೋದು ಮಾಲ್ತೇಶ್ ಅಂತ ನಮ್ಮೂರೇ, ನಮ್ಮ ಹುಡುಗನೇ. ಬಂದು ಇವನು ಬಂದು ಮಂಗಳವಾರ ಸಂಜೆ 5 ಗಂಟೆಲಿ ಮನೇಲಿ ಅವ್ರ ಅಣ್ಣ ನೋಡಿದ್ರು. ಅವ್ರ ಅಣ್ಣ 5 ಗಂಟೆಲಿ ನೋಡಿರೋದು, ಸಂಜೆ 5 ಗಂಟೆಲಿ ಬಂದಿರೋದು. ಎಲ್ಲೋಗಿದೆ ಅಂತ ಗೊತ್ತಿಲ್ಲ. ಭಾರತ ಗಾಡಿ ಇತ್ತಂತೆ ಅವ್ರ ಅಣ್ಣ ಹೇಳ್ತಾ ಇದ್ದಾರೆ. ನಿನ್ನೆನೂ ಇತ್ತಂತೆ, ಮೊನ್ನೆ ನೈಟು ಅಲ್ಲೇ ಇದೆ. ಗಾಡಿ ನೋಡಿದ್ರೆ ಈಗ ಇಲ್ಲಿದೆ. ಬಂದು ನೋಡಿದ್ರೆ ಅವ್ರ ಅಣ್ಣ ಬರೋಕ್ಕೆ ಮುಂಚೆ ನಾನೇ ಬಂದೆ. ನಮ್ಮ ಹುಡುಗನೇ ಮಾಲ್ತೇಶ್ ನೋಡಿದೆ, ನಮ್ಮ ಹುಡುಗನೇ ಡೆತ್ ಆಗಿರೋದು. ಇಲ್ಲಿ ಬಂದು ಎಣ್ಣೆ ಹೊಡ್ಕೊಂಡು ಪಾರ್ಟಿ ಮಾಡ್ಕೊಂಡು ಮೋಜು ಮಸ್ತಿ ಮಾಡಿ ಇಲ್ಲಿ ಡೆತ್ ಆಗಿ. ವಿಷಯ ಯಾರಂತ ಹೇಳೋಣ, ಇಲ್ಲ ನಮ್ಮೂರವರೇ ಜೊತೆಯಲ್ಲಿ ಇರ್ತಾ ಇದ್ದಿದ್ದು. ಯಾರಂತ ಹೇಳಿ ಪೊಲೀಸವ್ರು ಯಾರೇ ಎನ್ಕ್ವೈರಿ ಮಾಡಿ ಸಿಕ್ಕರೆ, ಅಪರಾಧಿಗಳು ಸಿಕ್ಕರೆ ಅವರೇ. ಗಲಾಟೆಗಳೇನಿಲ್ಲ, ಒಂದು ಆಕ್ಸಿಡೆಂಟ್ ಆಯಿತು ಅಷ್ಟೇ. ಗಲಾಟೆಗಳೇನು ಊರಲ್ಲೇ ಏನು ಗಲಾಟೆಗಳೇನಾಗಿಲ್ಲ.
ನನ್ನ ತಮ್ಮ ಜೊತೇಲಿ ಕೂತಿರೋ ದೃಶ್ಯನೇ ನಂಗೆ ಕೈಗೆ ಸಿಗ್ತಾಯಿಲ್ಲ. ಮಂಗಳವಾರ ಸಂಜೆ 5 ಗಂಟೆಯಲ್ಲಿ ಸರ್. ಅದು ನಂಗೆ ಗೊತ್ತಾಗ್ತಾಯಿಲ್ಲ, ಅದು ಏನು ಮಾಡವ್ರೆ ಅನ್ನೋದು ಗೊತ್ತಾಗ್ತಾಯಿಲ್ಲ. ಮರ್ಡ್ರ್ ಮಾಡ್ದಂಗೆ ಇದೆ ಅದು, ಅನುಮಾನ ಇದೆ, ಅದು ಚೆಕ್ ಮಾಡ್ಬೇಕು ಸರ್. ನಾನು ಅದು ಎಂಕ್ವೈರಿ ಮಾಡಲೇಬೇಕು. ಕಂಪ್ಲೇಂಟು ಸರ್, ಅವರು ಇದಕ್ಕೆ ಹೋಗ್ತಾಯಿದ್ರು ಪ್ಲಮ್ಬಿಂಗ್ ಕೆಲಸಕ್ಕೆ. ನಾನು ಎಲ್ಲೋ ಆ ಕೆಲ್ಸದ ಮೇಲೆ ಹೋಗೋರೆ ಅಂತೇಳಿ ನಾನು ಮನೆಯಲ್ಲೂ ಕೇಳಿದೆ. 3 ದಿನದಿಂದ ಮನೆಯಲ್ಲೂ ಕೇಳಿದ್ನಿ, ಬರ್ತಾಯಿಲ್ಲ ಅವ್ನು ಮನೆಗೆ ಅಂತೇಳಿ.
ನಾ ಆ ಕೆಲ್ಸದ ಮೇಲೆ ಎಲ್ಲ ಹೋಗೋರೆ ಬಿಡು ಅಂತೇಳಿ ಅಂದರು. ಅಲ್ಲಿ ಎಲ್ಲ ಇದು ಮಾಡಿದ್ರಿ, ಅಲ್ಲಿಗೂ ಬಂದಿಲ್ಲ ಅಂತ ಹೇಳಿದ್ರು. ಮಾಹಿತಿ ಏನೂ ಸಿಕ್ಕಿಲ್ಲ. ನಮ್ಮ ಕ್ಲೂ ಸಿಗ್ತಾ ಇರೋದು ಅಲ್ಲಿ ಗಾಡಿಯಿಂದ ಎತ್ಕೊಂಬಂದಿರೋದು ಅಲ್ಲಿಂದ ಅಷ್ಟೇ.
ಇನ್ನು ಮೃತ ಮಾಲತೇಶ್ ಬೈಕ್ ಚಿಕ್ಕಬಳ್ಳಾಪುರ ನಗರದ ವಾಪಸಂದ್ರದ ಬಾರ್ ಒಂದರ ಮುಂದೆ ನಿಲ್ಲಿಸಲಾಗಿದ್ದು, ಅನಾಥವಾಗಿ ನಿಂತಿರುವ ಬೈಕ್ನಿಂದಾಗಿ ಮೃತನ ಸಂಬಂಧಿಕರಿಗೆ ಅನುಮಾನ ಮೂಡಿದೆ. ಹುಡುಕಾಟದ ನಡುವೆಯೇ ಮಾಲತೇಶ್ ಮೃತದೇಹ ಇಂದು ಹಾರೋಬಂಡೆ ಗ್ರಾಮದ ಹೊರವಲಯದಲ್ಲಿ ನಾಪತ್ತೆಯಾಗಿದ್ದು, ಮೃತದೇಹ ಮೇಲೆ ಹರಿತವಾದ ಆಯುಧಗಳಿಂದ ಗಾಯ ಮಾಡಿದ ಗುರುತುಗಳು ಪತ್ತೆಯಾಗಿವೆ. ಇದರಿಂದಾಗಿ ಕೊಲೆ ಮಾಡಿರಬಹುದು ಎಂಬ ನಿರ್ಧಾರಕ್ಕೆ ಪೊಲೀಸರು ಬಂದಿದ್ದಾರೆ.
ನಮ್ಮ ಚಿಕ್ಕಬಳ್ಳಾಪುರ ರೂರಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಇವತ್ತು ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ. ಅರೌಂಡ್ ಲೇಟ್ ಇದು ಈವ್ನಿಂಗ್ ಟೈಮಲ್ಲಿ ಒಂದು ಬಾಡಿ ಸಿಕ್ಕಿದೆ ನಮಗೆ. ಹಾರೋಬಂಡೆ ಊರಲ್ಲಿ ಲೇಔಟ್ ಇದೆ, ಆ ಲೇಔಟಲ್ಲಿ ನಮಗೆ ಒಂದು ಬಾಡಿ ಸಿಕ್ಕಿದೆ. ಅರೌಂಡ್ 2-3 ಡೇಸ್ ಓಲ್ಡ್ ಆಗಿದೆ. ನಮ್ಮ ಪ್ರೈಮಾ ಫೇಸಿ ಈ ಥರ ಕಾಣಿಸ್ತಾ ಇದೆ. ಸ್ವಲ್ಪ ಡಿಕೆ ಆಗಿದೆ, ನೆಕ್ ಮೇಲೆ ಸ್ವಲ್ಪ ಶಾರ್ಪ್ ವೆಪನಿಂದ ಇಂಜುರೀಸ್ ವಗೇರ ಇದೆ, ಸ್ವಲ್ಪ ಡಿಕೆ ಆಗ್ತಾ ಇದೆ. ನಾವು ಈ ನಮ್ಮ ಸೀನ್ ಆಫ್ ಕ್ರೈಮ್ಗೆ ಕಾರ್ಡನ್ ಆಫ್ ಮಾಡ್ಕೊಂಡಿದ್ದೀವಿ. ಎಲ್ಲ ಎವಿಡೆನ್ಸಸ್ ವಗೇರ ಕಲೆಕ್ಟ್ ಮಾಡ್ತೀವಿ. ಮತ್ತು ಈ ಆರೋಪಿ ಯಾರು ಇದೆ ನಮಗೆ ಸ್ವಲ್ಪ ಅನುಮಾನ ಕೂಡ ಸಿಕ್ಕಿದೆ. ಇದು ಮಾಹಿತಿ ಪ್ರಕಾರ ನಮಗೆ ಅನುಮಾನ ಇದೆ ಒಬ್ಬರ ಮೇಲೆ. ಸೊ ಅವ್ರಿಗೆ ಕೂಡ ಬೇಗ ಪತ್ತೆ ಮಾಡಿ ಅರೆಸ್ಟ್ ಮಾಡ್ತೀವಿ.
ಯಾವ ರೀತಿಯಲ್ಲಿ ಘಟನೆ ಆಗಿರ್ಬೋದು ಅಂತ ಊಹಿಸ್ತೀವಿ ಸರ್?
ನೋಡಿ, ಈಗ ಪ್ರೈಮಾ ಫೇಸಿ ಈ ಥರ ಮಾಹಿತಿ ಇದೆ. ಏನಾದರೂ ಕುಡಿತಾ ಇದ್ದಾರೆ, ಏನು ಡ್ರಿಂಕ್ ಪಾರ್ಟಿ ಮಾಡ್ತಾ ಇದ್ದಾರೆ, ಆ ಟೈಮ್ಗೆ ಏನು ಫ್ರೆಂಡ್ಸ್ದು ಗಲಾಟೆ ವಗೇರ ಆಗಿದೆ ಯಾವ ಕಾರಣ ಬಗ್ಗೆ, ಆ ಟೈಮ್ಗೆ ಏನು ಅಟ್ಯಾಕ್ ವಗೇರ ಮಾಡಿದ್ದಾರೆ, ಈ ಥರ ಪ್ರೈಮಾ ಫೇಸಿ ಕಾಣಿಸ್ತಾ ಇದೆ. ಮೊದಲು ಕೂಡ ನಮಗೆ ಈ ಥರ ಕೇಸಸ್ ಸಿಕ್ಕಿದೆ. ಸೊ ಬಟ್ ಈಗ ಎಕ್ಸಾಕ್ಟ್ ಮೋಟಿವ್ ಏನಿದೆ ಅದು ಆರೋಪಿ ನಮಗೆ ಸಿಗುತ್ತೆ, ಓನ್ಲಿ ಆಮೇಲೆ ಕ್ಲಿಯರ್ ಆಗುತ್ತೆ.
ಯಾರು ಸರ್ ಕೊಲೆಯಾಗಿರೋದು, ಯಾರು ಮತ್ತೆ ಏನು ಕೆಲಸ ಮಾಡ್ತಿದ್ದೆ ಅವ್ರ ಹಿನ್ನೆಲೆ ಸರ್?
ಇವರು ಕೊಲೆ ಆಗಿದೆ, ಅವರದ್ದು ಹೆಸರು ಮರತೇಶ್ ಇದೆ. ಮರತೇಶದ್ದು ಅರೌಂಡ್ 30 ಇಯರ್ಸ್ ಏಜ್ ಇದೆ. ಪ್ಲಂಬಿಂಗ್ ಎಲೆಕ್ಟ್ರಿಕಲ್ ಕೆಲಸ ಮಾಡ್ತಾರೆ. ಸೊ ಅದೇ ಇದೇ ಊರು ಅವರದು, ಹಾರೋಬಂಡೆ ಊರವರದು. ಮತ್ತು ಆರೋಪಿ ಕೂಡ ನಾವು ಆಲ್ರೆಡಿ ಸರ್ಚ್ ಪ್ರೋಸೆಸ್ಸಲ್ಲಿ ಇದೆ, ಬೇಗ ನಾವು ಅವ್ರಿಗೆ ಅರೆಸ್ಟ್ ಮಾಡ್ತೀವಿ.
ಸರ್, ಇನ್ಸಿಡೆಂಟ್ ಗೊತ್ತಾಗಿದೆ ಹೇಗೆ ಸರ್?
ಇದು ನಮಗೆ ಪಬ್ಲಿಕ್ಕಿಂದ ಮಾಹಿತಿ ಬಂದಿದೆ ಕಿ ಈ ಥರ ಯಾವುದು ಬಾಡಿ ವಗೇರ ಇದೆ ಲೇಔಟಲ್ಲಿ, ಮತ್ತು ಆರೋಪಿ ಕೂಡ ಈ ಥರ ಏನು ಮಾತಾಡಿದ್ದೀರಾ ಈ ವಿಚಾರ ಬಗ್ಗೆ ಪಬ್ಲಿಕ್ ಪ್ಲೇಸಲ್ಲಿ. ಸೊ ಆಮೇಲೆ ನಮ್ಮ ಟೀಮ್ ಇಲ್ಲಿ ಬಂದು ವೆರಿಫೈ ಮಾಡಿ ಎಲ್ಲ ಏರಿಯಾಗೆ ಚೆಕ್ ಮಾಡಿದ್ದಾರೆ. ಆ ಟೈಮ್ಗೆ ನಮಗೆ ಇಲ್ಲಿ ಒಂದು ಕವರ್ ಮಾಡಿದ್ದಾರೆ ಲೀವ್ಸ್ ವಗೇರ ಇಂದ, ತೋ ಜರ್ಕಿನ್ ವಗೇರ ಇದೆ ಅವರದು, ಅಲ್ಲಿಂದ ಕವರ್ ಮಾಡಿದ್ದಾರೆ. ಸೊ ಆ ಟೈಮ್ಗೆ ನಮಗೆ ಒಂದು ಬಾಡಿ ಸಿಕ್ಕಿದೆ. ಸೊ ಅದನ್ನು ನಾವು ಫಸ್ಟ್ ಐಡೆಂಟಿಫೈ ಮಾಡಿ ಅವರದು ಐಡೆಂಟಿಟಿ ಏನಿದೆ ಅದನ್ನು ಪತ್ತೆ ಮಾಡಿ ಈಗ ಆಲ್ರೆಡಿ ನಮಗೆ ಸ್ವಲ್ಪ ಲೀಡ್ ಸಿಕ್ಕಿದೆ. ಸೊ ಬೇಗ ಅರೆಸ್ಟ್ ಮಾಡ್ತೇವೆ.
ಇನ್ನು ಅಂದು ಆ ಜಾಗದಲ್ಲಿ ಮದ್ಯ ಸೇವನೆ ಮಾಡಿದ ತಂಡದ ಬಗ್ಗೆ ಈಗಾಗಲೇ ಪೊಲೀಸರು ಮಾಹಿತಿ ಕಲೆ ಹಾಕಿದ್ದು, ಕೊಲೆ ಮಾಡಿರುವ ವ್ಯಕ್ತಿಯ ಬಗ್ಗೆಯೂ ಈಗಾಗಲೇ ಸಂಪೂರ್ಣ ಮಾಹಿತಿ ಪಡೆದಿದ್ದಾರೆ ಎನ್ನಲಾಗಿದೆ. ಹಾಗಾಗಿ ಆರೋಪಿಯನ್ನು ಶೀಘ್ರದಲ್ಲಿಯೇ ವಶಕ್ಕೆ ಪಡೆದಲ್ಲಿ ಕೊಲೆಗೆ ನಿಖರವಾದ ಕಾರಣ ತಿಳಿಯಲಿದೆ. ಮೃತದೇಹ ಪತ್ತೆಯಾದ ಜಾಗಕ್ಕೆ ಇಂದು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರ ಜೊತೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ಹೆಚ್ಚುವರಿ ಎಸ್ಪಿ ಖಾಸಿಂ ಸೇರಿದಂತೆ ಇತರೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆಯಲ್ಲಿ ಈ ಸಂಬಂಧ ಕೊಲೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರಿಸಿದ್ದಾರೆ. Ambareesh N, CTV news, Chikkaballapur.